ರೈಟ್ ವೀಕ್ಷಕರೇ ನಮಸ್ಕಾರ. ನಾನು ಅರುಣ್ ಭೂಪಾಲ್ ಮಾತಾಡ್ತಾ ಇದ್ದೇನೆ. ಸೊ ಕಾರ್ಮಿಕ ಇಲಾಖೆಯ ವತಿಯಿಂದ ಏನು ಅಂಬೇಡ್ಕರ್ ಸಹಾಯ ಹಸ್ತ, ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಅನ್ನೋ ಒಂದು ಯೋಜನೆ ಅಡಿಯಲ್ಲಿ ನಾವೇನು ಏನು ಅದಕ್ಕೆ ಸಹಕಾರ ನೀಡುವಂಥ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ನಮ್ಮ BP news ಹಮ್ಮಿಕೊಂಡಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಬಳ್ಳಾರಿಯ ಧೋಬಿ ಘಾಟ್ ಅಂತ ಕರಿತೀವಿ. ಆ ಧೋಬಿ ಘಾಟಲ್ಲಿ ನಾವು ಇಲ್ಲಿದ್ದೀವಿ. ಸೊ ಇಲ್ಲಿ ಅಂದರೆ ಧೋಬಿ ಘಾಟಲ್ಲಿ ಅಂತಂದರೆ ಈಗ ಬಟ್ಟೆ ಒಗೆಯುವಂಥ ಮಡಿವಾಳ ಸಮುದಾಯದವರು ಎಲ್ಲ ರೀತಿಗಳನ್ನು ಬಟ್ಟೆ ಒಗೆಯುವಂಥದ್ದಾಗಿರ್ಬೋದು ಅಥವಾ ಇಸ್ತ್ರಿ ಮಾಡೋಂಥದ್ದಾಗಿರ್ಬೋದು, ಈ ಒಂದು ಕಾರ್ಮಿಕರನ್ನ ಭೇಟಿಯಾಗಿ
ಅಸಂಘಟಿತರಾಗಿ ದುಡಿಯುವ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾರ್ಮಿಕ ಇಲಾಖೆಯು ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆ ಬಗ್ಗೆ ಅರಿವು ಮೂಡಿಸಲು ನಿಮ್ಮ ಬಿಪಿ ನ್ಯೂಸ್ ಕೈಜೋಡಿಸಿ ಬಳ್ಳಾರಿ ಜಿಲ್ಲೆಯ ಅಸಂಘಟಿತ ಕಾರ್ಮಿಕರನ್ನ ಭೇಟಿಯಾಗಿ ಅವರಿಗೆ ಮಾನ್ಯ ಸರ್ಕಾರದ ಯೋಜನೆಯನ್ನ ತಿಳಿಸಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಿತು. ಈ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕಾರ್ಮಿಕರು ಏನಂದ್ರು ನೋಡೋಣ ಬನ್ನಿ.
ಸರ್, ನಮ್ಮ ಹೆಸರು ಬಾಬು ಅಂತೇಳಿ. ಸರ್, ಸಂತೋಷ್ ಲಾಡ್ ಅವರು ಅಂಬೇಡ್ಕರ್ ಸಹಾಯ ಹಸ್ತ ಅಂತ ಮಾಡಿದ್ದಾರಲ್ಲ ಸರ್, ಅದು ನಮಗೆ ತುಂಬ ಅನುಕೂಲ ಆಗುತ್ತೆ ಸರ್. ಅದು ಆ್ಯಕ್ಚುಲಿ ಕಾರ್ಮಿಕ ಕಾರ್ಡ್ ನಮ್ಮ ಕಡೆ ಇಲ್ಲ ಸರ್, ಲೇಬರ್ ಕಾರ್ಡ್. ಅದು ಇವಾಗ ನಾ ಮಾಡ್ಸಕ್ಕಂತ ಕೇಳಿ ಇವಾಗ ನಾರ್ಮಲ್ ಡೆತ್ ದಿನ 10,000 ರೂಪಾಯಿ ಇದೆ ಸರ್. ಇವಾಗ ಏನೋ ಇನ್ಸ್ಟೆಂಟ್ ಆಯ್ತು ಅಂದ್ರೆ 1 ಲಕ್ಷ ರೂಪಾಯಿ ಬರುತ್ತೆ ಅಂತ ಕೇಳಿದ್ದಾರೆ. ಅದರಿಂದ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಬಟ್ಟೆ ಕೊಡಲ್ಲಿ ಹೋದಲ್ಲಿ ನಮ್ಗೆ ಏನೋ ಸ್ವಲ್ಪ ಇನ್ಸ್ಟೆಂಟ್ ಆದ್ರೆ ನಮಗೆ ಲಕ್ಷ ರೂಪಾಯಿ ಬರೋ ತನಕ ಇದೆ ಸರ್. ಸರ್, ಇವತ್ತು ಇದು ಆನ್ಲೈನ್ ಅಪ್ಲಿಕೇಶನ್ ಇದೆ ಸರ್. ಇದು ನಾವು ಪ್ಲಸ್ ನಮ್ಮ ಕುಟುಂಬದ ಬತ್ತೆ ಬರಿಗೆ ನಮ್ಮ ಫ್ರೆಂಡ್ ಜೊತೆಗಾರ ಫ್ರೆಂಡ್ಸ್ ಎಲ್ಲರಿಗೆ ಕರ್ಕೊಂಡೋಗಿ ಆನ್ಲೈನ್ ಮುಖಾಂತರ ಇದನ್ನು ನಾವು ಲೇಬರ್ ಕಾರ್ಡಿಗೆ ಅಪ್ಲೈ ಮಾಡ್ತೀವಿ ಸರ್.
ನಮ್ಮದು ಮಡಿವಾಳ ಸಮಾಜ ಅಂದ್ರೆ ಮೊದಲೇ ಭಾಳ ಹಿಂದುಳಿದ ಸಮಾಜ, ಆರ್ಥಿಕವಾಗಿ ಭಾಳ ಹಿಂದುಳಿದ ಸಮಾಜ. ಈ ಸರ್ಕಾರದವರು ಸಂತೋಷ್ ಲಾಡ್ ಸರ್ ಅವರು ಮಾಡಿರೋದು ತುಂಬ ನಮಗೆ ಉಪಯೋಗ ಆಗುತ್ತೆ ಸರ್. ಅಸಂಘಟಿತ ಕಾರ್ಮಿಕರಂದರೆ ನಮ್ಮ ಸಮಾಜರಂದೇ ಅಂತಲ್ಲ, ಬೇರೆ ಬೇರೆ ಸಮಾಜವರು, ಸವಿತಾ ಸಮಾಜ ಇರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ಇನ್ನು ಬೇರೆ ಬೇರೆ ಸಮಾಜಗಳು ಇರ್ತಾರೆ, ಎಲ್ಲರಿಗೂ ಅನುಕೂಲ ಆಗೋಂಥದ್ದು ಇದು ಮಾಡಿದ್ದಾರೆ. ಆದ್ದರಿಂದ ಈ ಸಂತೋಷ್ ಲಾಡ್ ಸಾಹೇಬರಿಗೆ ನಾವು ಈ ಮುಖಾಂತರ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸಂತೋಷ್ ಲಾಡ್ ಅವರು ಅಂಬೇಡ್ಕರ್ ಸಹಾಯಹಸ್ತ ಜೀವನ ಮಾಡ್ಯಾರ. ಎಲ್ಲ ಕಡೆ ಹೆಲ್ಪ್ ಆಗ್ತತೆ. ನಾನೊಂದು ಕಾರ್ಡ್ ಮಾಡಿಸ್ಕೊಂತ ಸರ್.
ಒಟ್ಟಾರೆಯಾಗಿ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರು ಆದ ಸಂತೋಷ್ ಲಾಡ್ ಅವರ ಯೋಜನೆ ರಾಜ್ಯದ ಪ್ರತಿ ಪ್ರಾಮಾಣಿಕ ಕಾರ್ಮಿಕರಿಗೆ ಮುಟ್ಟುತ್ತಾ ಇರುವುದು ಅತ್ಯಂತ ಪ್ರಶಂಸನೀಯವಾದುದು. ಹಮಾಲರು, ಚಿಂದಿ ಆಯುವವರು, ಮನೆ ಕೆಲಸದವರು, ಟೈಲರ್, ಅಗಸರು, ಕ್ಷೌರಿಕರು, ಅಕ್ಕಸಾಲಿಕರು, ಕಮ್ಮಾರರು, ಕುಂಬಾರರು, ಬಟ್ಟೆ ಕಾರ್ಮಿಕರು, ಸ್ವತಂತ್ರ ಲೇಖನಕಾರರು, ಫೋಟೋಗ್ರಾಫರ್, ಗಿಗ್ ಕಾರ್ಮಿಕರು, ಖಾಸಗಿ ವಾಣಿಜ್ಯ ವಲಯದ ಸಾರಿಗೆ ಕಾರ್ಮಿಕರು ಸೇರಿ ಒಟ್ಟು 23 ವಲಯದವರಿಗೆ ಸ್ಮಾರ್ಟ್ ಕಾರ್ಡ್ ಲಭ್ಯವಾಗಲಿದೆ.